ಹಾಯ್ ಗೈಸ್, ನಮಸ್ಕಾರ. Welcome to new vlog. ಇವತ್ತು ತಕಡಿಯನ್ನು ಬುಕ್ ಮಾಡಿದ್ದೀವಿ, ಬೆಂಗಳೂರಿಂದ ಬಂದಿದೆ ದಾವಣಗೆರೆಗೆ. ನಂದು ಇಂಜೆಕ್ಷನ್ ಇತ್ತು ಇವತ್ತು, ನಾಯಿ ಕಡಿದಿತ್ತು ನನಗೆ ಆಡಕರ ಇಂಜೆಕ್ಷನ್ ಮಾಡಿಸ್ಕೊಳಕು. ಅದಕ್ಕೆ ಹಂಗೆ ತಕಡಿನೂ ಬಂದಿದೆ, ತಗೊಂಬರ್ತೀವಿ ಗೈಸ್. ಈಗ ಹೋಗ್ತಿದ್ದೇವೆ ನಮ್ಮ ದಾವಣಗೆರೆಗೆ. ದಾವಣಗೆರೆ ಹತ್ತತ್ರ ನಿಯರು. ಗೈಸ್, ನೋಡಿ ಗೈಸ್, ತಕಡಿ ಬಂದಿದೆ, SR ಅಲ್ಲಿ ಬಂದಿದೆ. ಈ ಥರ ಇದೆ, ಎರಡು ಪೀಸ್ ಆಗಿ ನಮ್ಮದು ಗೇಟ್ ಇಂದ ಬರುತ್ತೆ, ಎರಡು ಕಡೆ ಗೇಟ್ ಇರುತ್ತೆ. ನೋಡಿ ಗೈಸ್, ಇದನ್ನ ಮನೆಗೆ ಹೋಗಿ ಅನ್ಬಾಕ್ಸ್ ಮಾಡೋಣ.
ಇದು ಒಡೆಗಳು ಭಾರಿ.
Thank you.
ಇದು ನಾವು ಕಾಟ ತರಿಸಿದ್ವಿ. ಕಾಟ ಅಂದರೆ ಇದು ಮಾಮೂಲಲ್ಲ, ಕುರಿ ಒಳಗಡೆ ಹಂಗೆ ಲಾಕ್ ಆಗೋಂಥದ್ದು ತರಿಸಿದ್ದೇವೆ. ಈಗ ಅದನ್ನು ನಾವು ದಾವಣಗೆರೆಯಿಂದ ತಂದು ಈಗ ಇದನ್ನು ಓಪನ್ ಮಾಡ್ತಾ ಇದ್ದೇನೆ. ಇದ್ರದ್ದು ಏನು ಎಂತು ಎಲ್ಲ ನೋಡ್ಬೇಕಾಗಿದ್ದು, ನಮಗೆ ಹೊಸದು ಇದನ್ನು ಗೊತ್ತಿಲ್ಲ. ಅಂದರೆ ಚೆನ್ನಾಗೈತೆ ಅಂತ ಹೇಳಿದ್ದಾರೆ. ಇದ್ರಾಗ ಮತ್ತೆ ಏನೇನು ಅಂತಂದು ನೋಡಿ, ಎಲ್ಲ ತೋರಿಸ್ತಾನೆ ನಿಮಗೆ. ಒಂದು ಸೆಟ್ ಮಾಡಿ ಮಾಡ್ತಾನೆ. ಆಮೇಲೆ ಮಾಡೋಣ ತಡಿ ಮತ್ತೆ. ನೋಡ್ರಿ, ಈಗ ಇದು ಕಾಟ ಸ್ಪಾನರ್ನಾಗೆಲ್ಲ ಬಿಸ್ತಾ ಇದಾವೆ. ಈಗ ಇದು ಈ ಥರ ಕಳಿಸಿದಾರೆ ಪ್ಯಾಕ್ ಮಾಡಿ ಎಲ್ಲ ಕ್ಲೀನಾಗೆ. ನಾವು ಏನು ಮಾಡ್ತಾ ಇದ್ದೇವೆ ಅಂದ್ರೆ, ಈ ಸ್ಪಾನರ್ನಾಗ ಬಿಚ್ಚಿ ಇವೆಲ್ಲ ಇವು ಸೈಡ್ ಏನು ಆಗ್ದಂಗೆ, ಆ ಕಡೆ ಈ ಕಡೆ ಕುರಿ ಹೋಗ್ದಂಗೆ ಸೈಡ್ ಎಲ್ಲ ಅಷ್ಟು ಫಿಟ್ ಮಾಡಿ ಆಮೇಲೆ ಲಾಸ್ಟ್ಗೆ ವಿಡಿಯೋ ಮಾಡ್ತಾನೆ. ಈಗ ಹೊಸ ತಕ್ಕಡಿ ಇದು ತೂಕ ಮಾಡೋಕ್ಕೆ ಜನ ಬೇಕಾಗಲ್ಲ ಇದಕ್ಕೆ. ಮಾಮೂಲು ಆಗಿದ್ರೆ ಮಾಮೂಲು ತರ್ಬೋದಾಗಿತ್ತು, ಅದಕ್ಕೆ ಲೇಬರ್ ಮತ್ತೊಬ್ರು ಹಿಡ್ಕೊಳಕ್ಕೆ ಅದಕ್ಕೆ ಆಕತ್ತು. ಇದನ್ನ ಎಲ್ಲಿಗಾರ ನೀವು ಕ್ಯಾರಿ ಮಾಡ್ಬೋದು, ಹಿಂಗೆ ಹಿಂಗೆ ಹಿಡ್ಕೊಂಡು ಎಲ್ಲಿಗಾರ ಹೋಗ್ಬೋದು. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ. ಇದನ್ನ ಚಿಲ್ಕ ಚಿಲ್ಕ ತೆಗಿಯೋದು ಈ ಟೈಪ್, ಈ ಟೈಪ್ ಇಲ್ಲಿ ಒಳಗೆ ಹಿಂಗೆ ಬರೋದು. ಈ ಟೈಪ್ ಹಿಂಗೆ ಒಳಕ್ಕೆ ಬಿಡೋದು, ಮತ್ತೆ ಇಲ್ಲಿ ಲಾಕ್ ಮಾಡೋದು. ಇಲ್ಲಿ ನಾವು ತೂಕ ನೋಡ್ಕೋಬೋದು. ತೂಕ ಲಾಕ್ ಮಾಡಿ ಮತ್ತೆ ಇಲ್ಲಿ ಮತ್ತೆ ನಾವಿಲ್ಲಿ ಸೇಮ್ ಅದೇ ಪ್ರಕಾರ ನೋಡ್ರಿ, ಬಣ್ಣ ಬಳದ್ರ ಸ್ವಲ್ಪ ಟೈಟ್ ಐತಿದೆ. ಅದೇ ಪ್ರಕಾರ ಈ ಥರ ಹೊರಗೆ ಬಿಡೋದು ಹಿಂಗೆ. ಇದರಿಂದ ನಾವು ಮನುಷ್ಯ ಹಿಡ್ಕೊಳ್ಳೋದು ಇನ್ನೊಂದು ಮಾಡೋದು ಏನೋ ಅವಶ್ಯಕತೆ ಇರೋಲ್ಲ. ಅದಕ್ಕೋಸ್ಕರನೇ ಇದನ್ನು ನಾವು ಒಬ್ಬರೇ ಯಾವಾಗ ಬೇಕಾದ್ರೂ ನಮಗೆ ಮರಿ ಯಾಕೆ ಅದು ಡೌನ್ ಆಯ್ತು, ಏನು ಡೌನು ಆ ಉದ್ದೇಶ ಏನೋ, ತೂಕ ಜಾಸ್ತಿ ಆಗೈತಾ ಇಲ್ಲ, 15 ದಿವಸಕ್ಕೆ ಒಂದ್ಸತಿ ನಾವು ಚೆಕ್ ಮಾಡ್ಬೋದು. ಇಲ್ಲ ಹೋದ್ರೆ ಮರಿ ಎಷ್ಟು ತೂಕ ಐತಿ, ಇವತ್ತು ಎಷ್ಟಿತ್ತು, ಇನ್ನು 15 ದಿವಸ ಬಿಟ್ಟು ಎಷ್ಟೈತಿ ಅಂತ ಏನೂ ಗೊತ್ತಾಗಲ್ಲ. ಆ ಒಂದು ಕಾರಣಕ್ಕೆ ನಾವು ಇದನ್ನು ಬೆಂಗಳೂರಿಂದ ಮಾಡಿ ತಂದವು. ಇದ್ರದ್ದು ಕಾಸ್ಟ್ ಬಂದು 14.5 ಪ್ಲಸ್ GST ಅದೆಲ್ಲ ಸೇರಿ 15 ಚಿಲ್ಲರೆ 16,000 ಆಕೈತಿ. ಇದು ಭಾಳ ಚೆನ್ನಾಗೈತಿ ಅನಿಸ್ತೈತಿ. ಇನ್ನು ನಾವು ಏನು ಹೊಸದು ತಂದಿರೋದು ನೋಡ್ಬೇಕು, ಚೆಕ್ ಮಾಡಿ. ಸಾಮಾನ್ಯವಾಗಿ ಮ್ಯಾಲ್ ಕಾಣೋದ್ರ ಲೆಕ್ಕಕ್ಕೆ ಹಂಗೆ ಬಂದು ಪಾಸ್ ಆಕತಿ. ಆಮೇಲೆ ನಾವು ಬೇಡ ಅಂದಾಗ ನಾವು ಕ್ಲೋಸ್ ಮಾಡಿ ಈಗ ಚಿಲ್ಕ ಹಾಕ್ಕೊಂಬಿಟ್ರೆ ಮುಗೀತು. ಚಿಲ್ಕ ಒಂದು ಸ್ವಲ್ಪ ಚಿಲ್ಕ ಹಾಕ್ಕೊಂಬಿಟ್ರೆ ಬಗೆಹರಿತು. ಈಗ ಇಲ್ಲಿ ನಿಲ್ಸ್ಕೊಂಡು ಅಲ್ಲಿ ನೋಡ್ಬೋದು ತೂಕ ನಾವು ನೋಡಿ, ಇಷ್ಟೇ ಚಿಲ್ಕ ಮುಗೀತ. ಇದು ಬೇಕಾದ್ರೆ ಎಳ್ಕೊಂಡು ಹೋಗ್ಬೋದು. ಎರಡು ವೀಲ್ ಕೊಟ್ಟಿದ್ದಾರೆ ನೋಡಿ, ಫಸ್ಟ್ ಮೈನ್ ಇಲ್ಲಿ ಬಾರ್ದು. ಇದಕ್ಕೆ ಎರಡು ವೀಲ್ ಇದಾವೆ ಇಲ್ಲಿ ಕೆಳಗಡೆ, ಎರಡು ವೀಲ್. ನಾವು ಎಲ್ಲಿಗಾರ ಮುಂದೆ ಕೆಳ್ಕೊಂಡು ಕೂಡ ಹೋಗ್ಬೋದು ಇದನ್ನ. ನಾವು ಮುಂದೆ ಎತ್ತಿಗೆ ನಾವು ಹ್ಯಾಂಡಲ್ ಇದ್ರ ಮುಟ್ಟೆನ. ಇಲ್ಲಿ ಎರಡು ವೀಲ್ ಇದಾವೆ. ಇದೆಲ್ಲ ನಾವೇ ಫಿಟ್ ಮಾಡಿದ್ದು. ಇಲ್ಲೆಲ್ಲ ಬೋಲ್ಟ್ ನಟ್ ಫಿಟ್ ಮಾಡಿದ್ದು. ಅಲ್ಲಿ ಅನ್ಸೈಜ್ ಹೋಲ್ ಹಾಕ್ಬಿಡ್ತಾವೆ ಎರಡು. ಅದಕ್ಕೆ ಏನು ಮಾಡ್ಬೇಕಂತ ಅವ್ರಿಗೆ ಫೋನ್ ಮಾಡಿ ಕೇಳಿದ್ವಿ, ಸರಿಯಾಗಿ ಕುಂದ್ರಿಸಿ ಅಂತ ಹೇಳಿದ್ದಾರೆ. ಅನ್ಸೈಜ್ ಆಗಿದಾವು, ಚೆನ್ನಾಗೈತೆ ಅನ್ನಿಸ್ತತಿ. ಇಲ್ಲಿಂದ ಇಲ್ಲೇ ಕನೆಕ್ಷನ್ ನಮ್ದು. ಇಲ್ಲಿ ನೋಡ್ಬೋದು ನೀವು, ಈ ಚಾರ್ಜ್ ಗಿಟ್ಟದವಿ, ಚಾರ್ಜ್ ರೆಡ್ ಲೈಟ್ನಾಗ ಐತೆ, ಚಾರ್ಜ್ ಆಕೈತಿ. ಒಂದು ಸ್ಪಾನರ್ ತಂದ್ಬಿಟ್ಟಿವಿ ನಾವು ಹೊಸಾದ, ಯಾರ ಮತ್ತೆ ಯಾವಾಗ ಬೇಕಾದ್ರೆ ಬಿಚ್ಚಿಡ್ಬೋದು ಅಂತಂದು. ಇವು ಆರು ನಟ್ ಬಿಚ್ಚಿಟ್ಬಿಟ್ರೆ ಇದೆಲ್ಲ ಸಪ್ರೇಟ್ ಆಕೈತಿ, ಇದೆಲ್ಲ ಸಪ್ರೇಟ್ ಆಕೈತಿ. ಬೇಕಂದ್ರೆ ಟಕ್ಕನಾಗ ಹಾಕ್ಯಬೋದು. ಚೆನ್ನಾಗೈತಿ ಅನಿಸ್ತೈತಿ. ನೋಡೋಣ ನೋಡೋಣ, ಇದು ನೆಕ್ಸ್ಟ್ ವಿಡಿಯೋ ಮಾಡ್ತಾನೆ ನಾನು. ಇದು ಏನು ಉಪಯೋಗ ಆತೋ ಇಲ್ಲೋ, ಒಂದು ತಂದದ್ದು ಕರೆಕ್ಟ್ ಇದ್ರೆ ಕರೆಕ್ಟ್ ಅಂತ ನಾನು ಹೇಳ್ತಾನೆ, ತಪ್ಪಾಗಿದ್ರೆ ಇಂಥದ್ದು ಬೇಡ ಇನ್ನೊಂದು ತರ್ರಿ ಅಂತ ಹೇಳ್ತಾನೆ. ಬಟ್ ಅಲ್ಲಿವರೆಗೂ ನಾಳೆ ನಾವು ಪೂಜೆ ಮಾಡಿ ನಾಳೆ ನಾವು ತೂಕ ಮಾಡ್ತೇವೆ. ಅವಾಗ ನಾನು ನಿಮಗೆ.